ಚುನಾವಣಾ ರಾಜಕಾರಣ ಅಂತ ಇರುತ್ತೆ. ನೀವು ಚುನಾವಣಾ ರಾಜಕಾರಣದಲ್ಲಿಲ್ಲ, ಭಾಗಿಯಾಗಿಲ್ಲ.
ಹೌದು ಹೌದು.
ಮುಂದಿನ ದಿನಗಳಲ್ಲಿ ಚುನಾವಣಾ ರಾಜಕಾರಣ ಅಂತ ಬಂದಾಗ
ಅವಕಾಶ ಅಂತ ಬಂದಾಗ ಡೆಫಿನೆಟ್ಲಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಇವತ್ತಿನ ಪರಿಸ್ಥಿತಿಲಿ ನನಗೆ
ಹ್ಞೂ
ನಮ್ಮ ಜನರ ಸರ್ವಿಸ್ ಏನಿದೆ ಅದನ್ನು ಮಾತ್ರ ನಾನು ನೋಡ್ತಾ ಇದ್ದೀನಿ. ನಮ್ಮ ಡಿ ಕೆ ಸಾಹೇಬರು ಪದೇ ಪದೇ ಹೇಳಿದ್ದಾರೆ, ನಾವು ಫಸ್ಟು ಬೂತ್ ಗೆಲ್ಲಬೇಕು, ವಾರ್ಡ್ ಗೆಲ್ ಗೆಲ್ಲಬೇಕು, ಆಮೇಲೆ ಕ್ಷೇತ್ರ ಗೆಲ್ಲೋದು ಅಂತ. ಸೊ ಆ ನಿಟ್ಟಿನಲ್ಲಿ ನಮ್ಮ ಮುಂದೆ ನಮ್ಮ ಫಸ್ಟ್ ಹ್ಯಾಂಡ್ ಪ್ರಾಬ್ಲಮ್ಸ್ನ, ಜನರ ಮುಂದೆ ಇರುವಂಥ ಫಸ್ಟ್ ಹ್ಯಾಂಡ್ ಪ್ರಾಬ್ಲಮ್ಸ್ನ ನಾವು ಸಾಲ್ವ್ ಮಾಡಿದ್ರೆ ಅವ್ರ ಮನ್ಸು ಗೆಲ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ಹಾಗೆ ಒಂದು ಸರ್ಕಲ್ ಬೆಳೀತಾ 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 ಆಮೇಲೆ ನಮ್ಮ ಕ್ಷೇತ್ರದ ಜನರ ಮನಸ್ಸಿಗೆ ನಾವು ಕೂತ್ಕೊಂಡಾಗ ಅವರೇ ನಮ್ಮನ್ನು ಎಲ್ಲೆತ್ತು ಕೂಡಿಸ್ಬೇಕೋ ಅಲ್ಲಿ ಕೂಡಿಸ್ತಾರೆ. ನಾನು ಇವತ್ತು ಯಾವುದೇ ಕಾರಣಕ್ಕೂ ಯಾವುದೋ ಒಂದು ಆಸೆ ಇಟ್ಕೊಂಡು ನಾನು ಸರ್ವಿಸ್ ಮಾಡ್ತಾಯಿಲ್ಲ, ನಿಸ್ವಾರ್ಥವಾಗೇ ಮಾಡ್ತಾಯಿದ್ದೀನಿ. ಕರ್ಮಣ್ಯವಾಧಿಕಾರಸ್ತೆ ಮಾ ಫಲೇಶು ಕದಾಚನ.
ಹ್ಞೂ ಹ್ಞೂ
ನಮ್ಮ ಕರ್ತವ್ಯ ಒಳ್ಳೆ ಕರ್ಮಗಳನ್ನು ಮಾತ್ರ ನಾನು ಮಾಡ್ತಾಯಿದ್ದೀನಿ. ಫಲ ಫಲ ಭಗವಂತನಿಗೆ ಬಿಡ್ತೀನಿ ಅಷ್ಟೆ.
ಇವತ್ತಿನ ಯಂಗ್ ಜನ್ರೇಷನ್ನು ದೇಶ ಸುತ್ತನ, ಓಡಾಡೋಣ, ಎಂಜಾಯ್ ಮಾಡೋಣ ಟೈಮು, ಸಂಸ್ಕೃತ ಶ್ಲೋಕ ಸಮೇತ ಜೀವನ ಏನು, ಬದುಕೇನು, ಭವಿಷ್ಯ ಏನು ಅಂತ ಹೇಳೋ ಕೊಟ್ಟಿದ್ದೀರಿ, ಹೇಳ್ತಾ ಇದ್ದೀರಿ. ಬಟ್ ನೋಡಿದವ್ರಿಗೆ ಅನ್ಸುತ್ತೆ ತಾಳಪ್ಪ ಉಳಿದಂಥ ನಿಮ್ಮ ಪಾರ್ಟಿ ನಾಯಕರುಗಳಿಗೆ ಯಾರೋ ಈ Pramod Srinivas ಏನಪ್ಪ ನಮ್ಮ ಇಡೀ ಕರ್ನಾಟಕದಲ್ಲೇ ಈ ಗ್ಯಾರಂಟಿ ಇಂಪ್ಲಿಮೆಂಟ್ ಕಮಿಟಿನಲ್ಲಿ ಈ ಥರದ್ದೆಲ್ಲ ಮಾಡ್ತಿದ್ದಾರೆ ಅಂತ. ಈಗ ನಿಮ್ಮ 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 ಆಫೀಸ್ ಹೆಂಗೆ ಕಟ್ಕೊಂಡಿದ್ದೀರಿ, ನಿಮ್ಮ ಟೀಮ್ ಹೆಂಗೆ ಕಟ್ಟಿದ್ದೀರಿ, ಏನು ಸಮಾಚಾರ? ಬಂದು ನೋಡ್ಬೋದು ಅವರೆಲ್ಲ ಜನ ನೋಡಬೇಕು ಅಂದರೆ ನಿಮ್ಮವರೆಲ್ಲ ಏ ಏನಿದೆ ನಿಮ್ಮ ಟೀಮ್?
ಛೇ ನಮ್ಮ ಟೀಮಲ್ಲಿ ಒಂದು ಹನ್ನೆರಡು ಜನ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ
Purely dedicated to social service, people's service, purely dedicated for that.
ಹ್ಞೂ okay ಹ್ಞೂ
ಹನ್ನೆರಡು ಜನ ಟೀಮ್ ಇದ್ದಾರೆ. ಅವ್ರಿಗೆ ಹನ್ನೆರಡು ಜನ ಟೀಮಲ್ಲಿ ಇಬ್ಬಿಬ್ಬರು ಒಂದೊಂದು ವಾರ್ಡ್ಗೆ ನೇಮಕ ಮಾಡಿದ್ದೀವಿ.
ಒಂದು ವಾರ್ಡ್ಗೆ. ಹ್ಞೂ
ಒಂದೊಂದು ವಾರ್ಡ್ಗೆ ಇಬ್ಬಿಬ್ಬರನ್ನ ನೇಮಕ ಮಾಡಿದ್ದೀವಿ.
ಎಷ್ಟು ವಾರ್ಡ್ ಬರುತ್ತೆ ನಿಮ್ಮಲ್ಲಿ?
ಎಂಟು ವಾರ್ಡ್ ಬರುತ್ತೆ. ಸೊ ಒಬ್ಬೊಬ್ಬರು ಮೂರು ಮೂರು ಜನ ಎರಡೆರಡು ವಾರ್ಡ್ ತೊಗೊತಾರೆ.
ಎಂಟು ವಾರ್ಡ್ ಬರುತ್ತೆ. ಹಿಂಗೆ ನೋಡ್ತಾರೆ. ಹ್ಞೂ
ಫಲಾನುಭವಿಗಳು ಎಲ್ಲ ವಾರ್ಡಲ್ಲೂ ಕಾನ್ಸಂಟ್ರೇಟೆಡ್ ಆಗಿಲ್ಲ. ಸೊ ಒಂದಷ್ಟು ವಾರ್ಡ್ಗಳಲ್ಲಿ ಒಂದು ಆರು ಏಳು ವಾರ್ಡಲ್ಲಿ ಆರು ವಾರ್ಡಲ್ಲಿ ತುಂಬ ಇದ್ದಾರೆ, ಇನ್ನೆರಡು ವಾರ್ಡಲ್ಲಿ ಕಮ್ಮಿ ಇದ್ದಾರೆ.
ಹ್ಞೂ ಹ್ಞೂ
ಸೊ ಆ ನಿಟ್ಟಿನಲ್ಲಿ ನಾವು ನಮ್ಮ ತಂಡ, ನಮ್ಮ ಸ್ಟಾಫ್ನ ಇಬ್ಬಿಬ್ಬರನ್ನ ಒಂದೊಂದು ವಾರ್ಡ್ಗೆ ನೇಮಕ ಮಾಡಿದ್ದೀವಿ.
ಹ್ಞೂ
ಸೊ ನೀವು ನಂಬಲಿಕ್ಕಿಲ್ಲ ಸರ್, ಇವತ್ತಿಗೂ ಕೂಡ ನಮ್ಮ ಕಚೇರಿಲಿ ಮಿನಿಮಮ್ ಅಂದರೆ ದಿನಕ್ಕೆ ಐವತ್ತರಿಂದ ಎಪ್ಪತ್ತು ಜನ ಬಂದು ಕಷ್ಟಗಳು ಹೇಳ್ಕೊಂಡು ಪರಿಮಾ ಈ ಸೊಲ್ಯೂಷನ್ಸ್ನ ಪರಿಹಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಪರಿಹಾರ ಮಾಡ್ಕೋತಾರೆ. ಹ್ಞೂ
ನನಗೆ ಆಶ್ಚರ್ಯ, ಒಂದಿನ ನಾನು ಕೂತಿದ್ರೆ ನಮ್ಮ ಸ್ಟಾಫ್ ಜೊತೆ ಅವರ ಒಡನಾಟ ಯಾವ ರೀತಿ ಬೆಳೆದಿದೆ ಅಂದರೆ,
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ ಒಬ್ಬರ ಹೆಸರು ತೊಗೊಳಕ್ಕೆ ಹೋಗಲ್ಲ, ಅವ್ರದ್ದು ಒಂದು ಎಕ್ಸಾಂಪಲ್ ಕೊಡಬೇಕು.
ಹ್ಞೂ
ಅವರು ಶೀಸ್ ಅ ಸಿಂಗಲ್ ಪೇರೆಂಟ್,
ಹ್ಞೂ
ವಯಸ್ಸಾಗಿದೆ, ಕೆಲಸ ಪಾಪ ಎಲ್ಲೂ ಕೆಲಸ ಸಿಕ್ಕಿಲ್ಲ, ಒಂದು ಮಗುನ ನೋಡ್ಕೊಳಕ್ಕೆ ಕೇರ್ ಟೇಕರ್ ಆಗಿ ಒಂದು ಮನೆಗೆ ಹೋಗ್ತಾರೆ.
ಹ್ಞೂ ಹ್ಞೂ
ಅವ್ರಿಗೂ ಎಕ್ಸ್ ವೈ ಝೆಡ್ ಅಮೌಂಟ್ ಸಂಬಳವಾಗಿ ಸಿಗ್ತಾ ಇದೆ. ಅವ್ರಿಗೆ ಗೃಹಲಕ್ಷ್ಮಿ ದುಡ್ಡು ಹತ್ತು ತಿಂಗಳಿಂದ ಬಂದಿರೋದೇ ಅವ್ರಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಯಾಕೆ ಅಂದರೆ ಅವ್ರಿಗೆ ಎರಡು ಅಕೌಂಟ್ ಇದೆ, ಅವ್ರ ಹತ್ರ ಬೇಸಿಕ್ ಸೆಟ್ ಇದೆ, ಫೋನ್ ಡಿಜಿಟಲ್ ಫೋನ್ ಈ ಇದಿಲ್ಲ, ಅನಲಾಗ್ ಫೋನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಎಸ್ ಎಮ್ ಎಸ್ ಬರುತ್ತೆ ಅಂತ ಅವ್ರು ಕಾಯ್ಕೊಂಡು ಕೂತ್ಕೊತಾರೆ.
ಹ್ಞೂ
ಸೊ ಈ ಡಿ ಬಿ ಟಿ ಸಿಸ್ಟಮಲ್ಲಿ ಒಂದಷ್ಟು ಎಸ್ ಎಮ್ ಎಸ್ಗಳು ಬರೋದಿಲ್ಲ. ಬಟ್ ಆದರೆ ದುಡ್ಡು ಬಂದಿದೆ. ನಮ್ಮ ಕಚೇರಿಗೆ ಬಂದರು, ನಮ್ಮ ತಂಡ ಅವ್ರದ್ದೆಲ್ಲ ಡೀಟೇಲ್ಸ್ ತಗೊಂಡು
ಹ್ಮ್
ನೋಡಿದಾಗ ಇಪ್ಪತ್ತು ಸಾವಿರ ಅವ್ರ ಅಕೌಂಟಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ ಆಗ್ತಾ ಇದೆ ಅವ್ರಿಗೆ ಗೊತ್ತಿಲ್ಲ ಆದರೆ ನಾವು ನೋಡಿದ್ಮೇಲೆ ಅವ್ರಿಗೆ ಗೊತ್ತಾಯ್ತು, ಇವ್ರ ಹತ್ರ ಇನ್ನೊಂದು ಬ್ಯಾಂಕ್ ಅಕೌಂಟ್ ಇದೆ which is link to their Aadhaar, so ಅಲ್ಲಿಗೆ ಈ ದುಡ್ಡು ಹೋಗಿದೆ ಅಂತ.
ಆಗ್ತದೆ ಗೊತ್ತಿಲ್ಲ. hmm ಅಂತ. ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಪ್ರಾಬ್ಲಮ್ ನಾವು ರಿಡ್ರೆಸ್ ಅಡ್ರೆಸ್ ಮಾಡೋಕ್ಕೆ ಶುರು ಮಾಡಿದ್ರೆ ಜನಕ್ಕೆ ಯಾಕೆ ನಂಬಿಕೆ ಬರಲ್ಲ ನಮ್ಮ ಮೇಲೆ?
ಹ್ಮ್ ಹ್ಮ್
ಅವ್ರಿಗೆ ಅವಾಗ ಸಿಕ್ತು ಇಪ್ಪತ್ತು ಸಾವಿರ ರೂಪಾಯಿ, ಅವ್ರಿಗೆ ಹೆಲ್ತ್ ಇಶ್ಯೂ ಇತ್ತು, ಆ ಹೆಲ್ತ್ ಇಶ್ಯೂಗೆ ಎತ್ಕೊಂಡೋಗಿ ಅವ್ರ ಹಾಸ್ಪಿಟಲ್ಗೆ ಫೀಸ್ ಕಟ್ಟಿದ್ರು ಅವತ್ತು. ಇವತ್ತು ನೆನ್ಸ್ಕೊಂತಾರೆ ನಮ್ಮನ್ನ.
ಹ್ಮ್ ಹ್ಮ್
ಹಾಂ, ಇಪ್ಪತ್ತು ಸಾವಿರ ರೂಪಾಯಿ ಚಿಕ್ಕ ಅಮೌಂಟ್ ಅಂತೂ ಅಲ್ವಲ್ಲ ಸರ್ ಇವತ್ತು.
ಹ್ಮ್
ಹಾಂ, ಅವ್ರಿಗೆ ದು ಫೀಸ್ ಕಟ್ಟ ಏನೋ ಹಾಸ್ಪಿಟಲ್ ಫೀಸ್ ಕಟ್ಟಲಿಕ್ಕೆ ದುಡ್ಡಿಲ್ದಿದ್ದ ಟೈಮಲ್ಲಿ ಗೃಹಲಕ್ಷ್ಮಿ ದುಡ್ಡು ಹೆಲ್ಪ್ ಮಾಡ್ತು.
ಹ್ಮ್
ಅವ್ರಿಗೆ ಎಲ್ಲಿತ್ತು ಅಂತ ಗೊತ್ತಿಲ್ದಿರೋ ಟೈಮಲ್ಲಿ ಅನುಷ್ಠಾನ ಸಮಿತಿ ಹೆಲ್ಪ್ ಮಾಡ್ತು.
ಹ್ಮ್
So it this is all change sir. ಒಬ್ರಿಗೊಬ್ರು ಈ ಥರ ನೀವು ಹೇಳಿದ್ರಲ್ಲ ಈಗ ಸೆಲ್ಫ್ಲೆಸ್ ಸರ್ವಿಸ್ ಅಂತ ನಾವೇನು ಕರಿತೀವಿ, ಅದನ್ನು ನಾವು ನಿಜವಾಗ್ಲೂ ಮನಸ್ಫೂರ್ತಿಯಾಗಿ ಮಾಡಿದ್ರೆ ಜನರ ಭಾವನೆಗಳು ಚೇಂಜ್ ಆಗುತ್ತೆ. ಆಮೇಲೆ ಜನರು ಕೂಡ ಬದಲಾವಣೆಯನ್ನು ಬಯಸ್ತಾರೆ. ಯಾವಾಗಲೂ ಒಬ್ಬರನ್ನೇ ನೋಡ್ಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಎಸ್, ಯಾಕೆ ಭಾಳ ಇಷ್ಟೊಂದು ಡೀಪಾಗಿ ಅಂದರೆ ಸರ್ಕಾರ ಯೋಜನೆಗಳು ಮಾಡೋದೆಲ್ಲ ಜನಗಳಿಗೆ ಅನುಕೂಲ ಆಗಲಿ ಅಂತ.
ಹಾಂ, ಹೌದು.
ಆದರೆ ಬಹುತೇಕ ಯೋಜನೆಗಳು ಫೇಲ್ ಆಗೋದೆಲ್ಲಿ ಅಂತಂದರೆ ಅದು ಜನಗಳಿಗೆ ತಲುಪೋ ವಿಷಯದಲ್ಲಿ, ಸೊ ಈಗ ನೀವು ಗ್ಯಾರಂಟಿ ಏನು ಇಂಪ್ಲಿಮೆಂಟೇಷನ್ ಕಮಿಟಿ ನೀವು ಲೀಡ್ ಮಾಡ್ತಾ ಇದ್ದೀರಿ, ಸೊ ನಿಮಗೆ ಆದಂಥ ಒಂದಷ್ಟು ಗೊತ್ತಾಗಿರುತ್ತೆ ಜನಗಳ ರಿಯಾಕ್ಷನ್ ಹೇಗಿದೆ ಅಂತ.
ಇಂಪ್ಲಿಮೆಂಟೇಷನಲ್ಲಿ. First class sir. ಇವತ್ತವರೆಗೂ ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಫಲಾನುಭವಿಗಳು ನನಗೆ ನೀವು ನಂಬಲಿಕ್ಕಿಲ್ಲ, ನಾನು ಲೂಪಲ್ಲಿ ಇಟ್ಕೊತೀನಿ ಅವ್ರನ್ನ.
ಹ್ಮ್ ಹ್ಮ್
ಯಾವುದೇ ಒಂದು ಕಾರ್ಯಕ್ರಮಕ್ಕೂ ಕರಿತೀನಿ. ನಾನು ಫಲಾನುಭವಿಗಳ ಮಕ್ಳಿಗೆ ಒಂದು ಕಾರ್ಯಕ್ರಮ ಮಾಡಿದ್ದೆ ಮೊನ್ನೆ, ನಮ್ಮ ಸಂಸ್ಕೃತಿ ಅಂತ, ಪದ್ಮನಾಭನಗರ ನಮ್ಮ ಸಂಸ್ಕೃತಿ ಅಂತ. ತುಂಬಾ ಯುನೀಕ್ ಇದು. ಗ್ಯಾರಂಟಿ ಯೋಜನೆಗಳ ಕುಟುಂಬಗಳೇನಿದ್ದಾರೆ ಅವರ ಮಕ್ಕಳಿಗೆ ನಾವು ಮೊನ್ನೆ ದಸರಾ ವೆಕೇಶನಲ್ಲೋ ಇಲ್ಲ ಸಮ್ಮರ್ ವೆಕೇಶನಲ್ಲಿ ನಾವು ಅವ್ರಿಗೆಲ್ಲ ಒಂದು ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ಮಾಡಿ ನಾವೇ ಅವ್ರನ್ನ ಟ್ರೈನ್ ಮಾಡಿ ಈ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸು ಈ ಥರದ್ದೆಲ್ಲ ಒಂದು ವೇದಿಕೆ ಕ್ರಿಯೇಟ್ ಮಾಡಬೇಕು ಅವ್ರಿಗೆ ಅಂಥೇಳಿ ನಮ್ಮ ಕ್ಷೇತ್ರದ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಅಂತ ಕ್ರಿಯೇಟ್ ಮಾಡಿ ಅವ್ರಿಗೆಲ್ಲ ಮಾಡಿಕೊಟ್ವಿ. ಸೊ ಅವ್ರು ಕೂಡ ಅಲ್ಲಿಗೆ ಬರ್ತಾರೆ, ಪೇರೆಂಟ್ಸ್ ಎಲ್ಲ ಅವ್ರಿಗೆ ಅಲ್ಲಿ ಬಂದಿದ್ರು. ಅವ್ರನ್ನ ನೋಡಿ ನಮಗೆ ತುಂಬ ಒಂದು ಆಶೀರ್ವಾದ ಮಾಡ್ತಾರೆ, ನೀವಿವತ್ತು ನಮಗೆ ಎಷ್ಟೋ ಕಷ್ಟಗಳಿಂದ ನಮ್ಗೆ ಪರಿಹಾರ ಆಗಿರೋದಕ್ಕೆ ಕಾರಣ ನೀವು, ನಿಮ್ಮ ಸರ್ಕಾರ.
ಹ್ಮ್
ಯಾಕೆಂದರೆ ಈ ದುಡ್ಡು ನಮ್ಗೆ ಬಂದಿರೋದು ಸುಮಾರು ಜನ ಸರ್, ನಾನು ಹೇಳಿದ್ನಲ್ಲ ಫಿಫ್ಟಿ ಪರ್ಸೆಂಟ್ ಅಷ್ಟೇ ನಾವು ರೀಚ್ ಮಾಡೋಕ್ಕಾಗಿದ್ದು. ಟ್ವೆಂಟಿ ಫೈವ್ ತರ್ಟಿ ಪರ್ಸೆಂಟ್ ಅಷ್ಟು ಇವ್ರಿಗೆ ಡಿ ಬಿ ಟಿ ಎಲ್ ಅಕೌಂಟಲ್ಲಿ ಟ್ರಾನ್ಸ್ಫರ್ ಮಾಡಿರೋ ದುಡ್ಡು ಮಿಸ್ಕಮ್ಯುನಿಕೇಷನ್, ಮಿಸ್ಇನ್ಫಾರ್ಮೇಷನಿಂದ ಅವ್ರಿಗೆ ಎಲ್ಲಿದೆ ಅನ್ನೋದೇ ಗೊತ್ತಿರಲಿಲ್ಲ. ಸೊ ಅಂಥದ್ದನ್ನು ನಾವು ಸಾಲ್ವ್ ಮಾಡಬೇಕಾಗಿತ್ತು. ನಾವು ಚಾಲೆಂಜಾಗಿ ತೊಗೊಂಡ್ವಿ. ನಮ್ಮ ಸರ್ಕಾರ ಯೋಜನೆಗಳನ್ನ ಸೃಷ್ಟಿ ಮಾಡೋದಲ್ಲ, ಈ ಯೋಜನೆಗಳು ಆಗಬೇಕು, ಇಂಪ್ಲಿಮೆಂಟ್ ಆಗಬೇಕು ಅಂತ ಕಮಿಟಿ ತಂದರು. ಆ ಕಮಿಟಿ ನಮಗೆ ಕೊಟ್ಟಿರೋ ಜವಾಬ್ದಾರಿನ ನಾವು ಶ್ರದ್ಧೆಯಿಂದ ನಿಭಾಯಿಸಿದ್ದಕ್ಕೆ ಇವತ್ತು ಅವರು ನಮ್ಮ ಮೇಲೆ ಅಷ್ಟು ಪ್ರೀತಿ ವಿಶ್ವಾಸ ಇಟ್ಟು ಇವತ್ತು ನಮ್ಮ ಹತ್ರ ಬರ್ತಾ ಇದ್ದಾರೆ. ನಾನು ಹೇಳ್ದಂಗೆ ನೂರು ಜನ ಎವ್ರಿ ಡೇ ನೂರು ಜನ ನಮ್ಮ ಕಚೇರಿಗೆ ಗ್ಯಾರಂಟಿ ವಿಚಾರವಾಗಿ ಬರ್ತಾರೆ.
ಹ್ಞೂ ಹ್ಞೂ
ಬರೀ ಗ್ಯಾರಂಟಿ ವಿಚಾರಕ್ಕೆ ಬರಲ್ಲ, ಲಾಡು ಸ್ವೀಟ್ ಎಲ್ಲ ತಂದು ಕೊಡ್ತಾ ಇದ್ದಾರೆ.
ವಾವ್. ಹಾಂ ಹಾಂ
ಹಾಂ, ಏನಂತ ಕೆಲಸ ಆಯಿತು ಅಂತ.
ಹ್ಞೂ ಕೆಲಸ ಆಯಿತು ಇದೆಲ್ಲ.
ಸೊ ಇದು ಬದಲಾವಣೆ.
ಎಸ್, ಸೇವೆನಲ್ಲೇ ನೀವು ಖುಷಿ ಸಂತೋಷ ಎಲ್ಲ ಕಾಣೋರು ಆಗ್ತದೆ. ಬಟ್ ಯಂಗ್ಸ್ಟರ್ಗಳು ರಾಜಕಾರಣಕ್ಕೆ ಬರಬೇಕು ಅಂತ ಇರ್ತದೆ. Pramod Srinivas ಹಾದಿ ಹೇಗಿತ್ತು ಅಂತಂದರೆ, ಮನೆಯಲ್ಲೇ ತಂದೆ ರಾಜಕಾರಣದಲ್ಲಿದ್ದರು. ನಿಮ್ಮ ಆಯ್ಕೆಗಳೇನು ಅಂತಂದಾಗ ನೀವೆಲ್ಲ ಜೀವನ ಏನು ಎತ್ತ ಅಂತ ನೋಡಿದವರು. Not only ನೀವು ರಾಜಕಾರಣಿ ಅಲ್ಲ, ಉದ್ಯಮಿ ಕೂಡ ಹೌದು.
ಹೌದು,
ಉದ್ಯಮಿ ಜೊತೆಗೆ ನೀವು ಈ ಸೇವೆ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿ ಗಟ್ಟಿಯಾಗಿ ಬಂದು ನಿಂತ್ಕೊಂಡಿದ್ದೀರಿ. ಬಟ್ ನಿರೀಕ್ಷೆಗಳೇನೋ ಇರುತ್ತಲ್ಲ, ಏನು ನಿರೀಕ್ಷೆ ಇದೆ?
ಸದ್ಯಕ್ಕೆ ಈಗ ಸದ್ಯಕ್ಕೆ ನಾನು ಹೇಳ್ದಂಗೆ ಕೆಲಸ ಮಾಡೋಣ.
ಕೆಲಸ ಮಾಡೋಣ ಅಷ್ಟೆ. ಹ್ಞೂ
ನಿರೀಕ್ಷೆ ಅನ್ನೋದು ಒಂದು, ಅಫ್ಕೋರ್ಸ್ ಜೀವನ ಅಂದಮೇಲೆ ಗುರಿ ಗುರಿ ಇರಬೇಕು, ಗುರುಗಳಿರಬೇಕು, ಎಲ್ಲ ಇರಬೇಕು.
ಹ್ಞೂ
ಆದರೆ ನನ್ನ ಇವಾಗ ನಾನು ನೋಡ್ತಾ ಇರೋದು ಒಂದೇ, ನಮ್ಮ ಕ್ಷೇತ್ರದ ಜನಕ್ಕೆ ಪ್ರಮೋದ್ ಯಾರು, ಪ್ರಮೋದ್ ಮೆಂಟ್ಯಾಲಿಟಿ ಏನು, ಪ್ರಮೋದ್ ಉದ್ದೇಶ ಏನು, ಇದನ್ನು ತಲುಪಬೇಕು.
ಹ್ಞೂ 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 ಹ್ಞೂ
ನನ್ನ ಮನಸ್ಸಲ್ಲಿರೋ ಒಂದು ಸರ್ವಿಸ್ ಮೋಟಿವ್ ಏನಿದೆ ಅದು ಜನಕ್ಕೆ ರೀಚ್ ಆಗಲಿ.
ಹ್ಞೂ
ನಾನು ಅದನ್ನು ಬಾಯಿ ಮಾತಲ್ಲಿ ಹೇಳಬಾರ್ದು, ಕೆಲಸ ಮಾಡಿ ಫೀಲ್ಡಲ್ಲಿ ಜನಕ್ಕೆ ಅದು ರಿಯಲ್ಲಾಗಿ ಇಂಪ್ಲಿಮೆಂಟ್ ಮಾಡಿ ಚೇಂಜಸ್ನ ಬದಲಾವಣೆಯನ್ನು ತಂದು ತೋರಿಸಿದ್ರೇ ನಾನು ಆಕ್ಸೆಪ್ಟ್ ಆಗೋದು.
ಹ್ಞೂ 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 ಹ್ಞೂ
ನಾನು ಆಕ್ಸೆಪ್ಟ್ ಆದರೆ ಜನ ನನ್ನನ್ನು ಆಯ್ಕೆ ಮಾಡ್ತಾರೆ ಅಂತ ಉದ್ದೇಶದಿಂದ ಹೋಗಿದ್ದೀನಿ ಅಷ್ಟೆ.
ರಾಜಕಾರಣಕ್ಕೆ ಬರಬೇಕು ಅನ್ನೋ ಯುವಕರಿಗೆ ಏನು ಸಂದೇಶ ಕೊಡ್ತೀರಿ?
ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್, ಜನರ ಜೀವನದಲ್ಲಿ ಬದುಕಲ್ಲಿ ಬದಲಾವಣೆ ತರಬೇಕು ಅಂದರೆ ರಾಜಕಾರಣ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್, ನಿಸ್ವಾರ್ಥವಾಗಿ ಸೇವೆ ಮಾಡಲಿಕ್ಕೆ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್.
ಹ್ಞೂ
ಹೆಜ್ಜೆ ಗುರುತುಗಳನ್ನು ಬಿಟ್ಟು ನಮ್ಮ ಒಂದು ಯೋಚನೆಗಳನ್ನು ನೆಕ್ಸ್ಟ್ ಜನ್ರೇಷನ್ಗೂ ಕೂಡ ಕ್ಯಾರಿ ಮಾಡೋ ಅಂಥದ್ದು ಕ್ಯಾರಿ ಮಾಡೋ ಅಂಥ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್. ಹಾಗಾಗಿ ನಾನು ಹೇಳಿದೆ ಈಗಷ್ಟೇ ಒಂದು ಉದಾಹರಣೆ ತೊಗೊಂಡು ಹೇಳಿದೆ, ಎಲ್ಲಿ ರಾಜಕಾರಣಕ್ಕೆ ಬಂದು ಅಧಿಕಾರವನ್ನು ತಗೊಂಡು, ರಾಜಕಾರಣಕ್ಕೆ ಅಲ್ಲ ಎಲ್ಲೋ ಒಂದು ಕಡೆ ಅಧಿಕಾರಗಳನ್ನು ತಗೊಂಡು ಹೇಗೆ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ರೋ, ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋದರಲ್ಲಿ ಯುವಕರು ಬಂದಾಗ ಆ ದೃಷ್ಟಿಕೋನ ಬದಲಾಗುತ್ತೆ.
ಹ್ಞೂ
ಹಾಗಾಗಿ ಯುವಕರು ರಾಜಕಾರಣಕ್ಕೆ ಬಂದರೆ ವಿವೇಕಾನಂದರು ಹೇಳ್ದಂಗೆ ಒಂದು ಸದೃಢವಾದಂಥ ಒಂದು ದೇಶ ಕಟ್ಬೋದು ಅಂತ ನನ್ನ ಭಾವನೆ.
ಹ್ಞೂ
ಗ್ಯಾಸ್ ಟ್ರಬಲ್ ಅಂತಾವು ಇಂಥವು ಏನ್ ಭಾಳ ಆಗ್ತಿದ್ವಲ್ಲ, ಆ ತರ ಈಗ ಆಗೋದಿಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ ಏಳುವರೆ ಎಂಟು ಗಂಟೆಗೆ ನಾವು ಈ ಒಂದು ಗ್ಲಾಸ್ ತಗೊಂಡ್ರೆ ನಾವು ಕಡಿಮೆ ಕಡಿಮೆ ಹತ್ತು ಹತ್ತುವರೆ ಮಟನ ನಮ್ಮ ಹೊಟ್ಟೆ ಅನ್ನೋದು ಕರೆಕ್ಟ್ ಲೆವೆಲ್ ಮೇಂಟೆನೆನ್ಸ್ ಮಾಡ್ತೀವಿ. ಒಟ್ಟು ಶಕ್ತಿ ಅನ್ನುವಂಥದ್ದು ಕಡಿಮೆ ಮಾಡಿಲ್ಲ, ಒಳಗೆ ಏನಿತ್ತಲ್ಲ ಎನರ್ಜಿ ಕೊಡ್ತಾ ಇದೆ. ಆದ್ರೆ ಎನರ್ಜಿ ಅಂತೂ ಫುಲ್ ಪವರ್ ಇದೆ. ಏ ಜೀನಿ ಕಂಟಿನ್ಯೂ ಇದರಿಂದ ಮತ್ತೆ ನಮ್ಮ ಬೀಗರಿಗೂ ಕೊಟ್ಟು ಕಳ್ಸಿ ಸರ್.
ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ. ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ Karnataka TV Bengaluru.